ತಮಿಳ್ನಾಡು ಪೊಲೀಸ್ ಟೂರಿಸಂಗೆ ಇದು ತಾರೆ ಕೊಟ್ಬಿಟ್ಟಿದ್ದಾರೆ ನೀಲಗಿರಿ ಹಿಲ್ ಟಾಪ್ ಇದು ಪೊಲೀಸ್ ವಿಂಗು. ಹಾಂ, ಇದು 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 ಓಪನಿಂಗ್. ಇರೋ ಇರೋ ಹುಡುಗರು ಬರ್ಲಿ ಮಚಾ. ಲೋ, ಈ ಸ್ಲಶ್ ಇಷ್ಟು ಜನನ ಹಾಕೊಂಡು ಹೋಗೋದು ಬೇಕೇನೋ ಹೋಗೋ ಟೈಮಲ್ಲಿ? ಗಾಡಿ ಬ್ರೇಕ್ ಡೌನ್ ಆದ್ರೆ ಲಡಾಖ್ ಮಾಡ್ತೀರಿ ಅಂತೀರಾ? ಇದೆಲ್ಲ ಏನ್ ಚಾಕ್ಲೇಟು ಏನೋ ಮಚ್ಚ ಇದು. ಲೋ ಮಚ್ಚ, ಇಲ್ಲೆಲ್ಲ ಲೆಪರ್ಡ್ ಬಂದ್ರೆ ಏನೋ? ನಿಮ್ಮ ಗಾಡಿ ಯಾವಾಗ ಶೇಖ್ ಅಬ್ದುಲ್ಲಾ ಆಗತ್ತೆ ಅವಾಗ ರಿಮ್ಮು ಬೆಂಡಾಗಿದೆ ಅಂತ ಸ್ನೇಹಿತರೆ. Sheikh Abdullah incoming in 3, 2, 1. Sheikh Abdullah. So ನೀವು ನಮ್ಮ ರೈಡ್ಸ್ನ ಜಾಯಿನ್ ಆಗಬೇಕು ಅಂತ ಹೇಳಿದ್ರೆ KARUNADU BIKERS CLUB ಅಂತ ಒಂದು ಗ್ರೂಪ್ ಇದೆ ನಮ್ದು. KARUNADU BIKERS ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲಿ ಬಂದು ಒಂದು ಫಾಲೋ ಕೊಡಿ. ಅಪ್ಡೇಟ್ಸು ಪ್ರತಿ ರೈಡ್ ಡೀಟೇಲ್ಸು ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀವಿ. ನೀವು ನಮ್ಮ ರೈಡ್ಸು ಜಾಯಿನ್ ಆಗ್ಬೋದು, ಮಜಾ ಮಾಡ್ಬೋದು.
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿದೀವಿ ಪೆಬ್ರಾಕ್ ಹೆರಿಟೇಜ್ ಇನ್ ಅನ್ನೋ ಸ್ಟೇ ಅಲ್ಲಿ. ಸ್ಟೇ ತುಂಬಾ ಚೆನ್ನಾಗಿದೆ, ಫುಡ್ ಮಾತ್ರ ಸೂಪರ್ ಆಗಿತ್ತು. ನಾನ್ ವೆಜ್ ಆಗಿರ್ಲಿ ವೆಜ್ ಆಗಿರ್ಲಿ, ಡಿನ್ನರ್ ಟಿಫನ್ ಎರಡು ಫ್ಯಾಂಟಾಸ್ಟಿಕ್ ಆಗಿತ್ತು. ಒಂದು ಆಕ್ಚುಲಿ ಹೇಳ್ಬೇಕು ಏನಂತ ಹೇಳಿದ್ರೆ, ತಮಿಳ್ನಾಡಲ್ಲಿ ಎಲ್ಲೋದ್ರು ಫುಡ್ ಮಾತ್ರ ಸಖತ್ತಾಗಿರುತ್ತೆ. ವೆದರ್ ನೋಡ್ತಾ ಇದ್ದೀರಾ, ತುಂಬಾ ಫಾಗ್ ಇದೆ. ಸೊ ಸಮಯ ಬಂದು 9:53. ಸೊ ಇಲ್ಲಿಂದ ಇವಾಗ ಒಂದು OFFROAD trail ಇದೆ. ಸೊ ಸುಮಾರು ಒಂದು 17 ಕಿಲೋಮೀಟರ್ ಇದೆ ಇಲ್ಲಿಂದ OFFROAD trail. Trail ಬಂದು 2 ಕಿಲೋಮೀಟರ್ ಇದೆ. ನಮ್ ಜೊತೆ ಇರೋದು RR 310 Gixxer ಎಲ್ಲ ಇದೆ. ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಇರುತ್ತೆ. ಟ್ರೆಂಚ್ ಏನಾದ್ರು ಹಾಕಿದ್ರೆ ನಾವು ಈ OFFROAD trail ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇನ್ನೊಂದು ಪ್ಲೇಸ್ ಇಟ್ಕೊಂಡಿದೀವಿ ಮೈಂಡ್ ಅಲ್ಲಿ, ಪೈಕಾರ ಫಾಲ್ಸ್ ಅಂತ. ಇದನ್ನ ಆನ್ the way ನೋಡ್ಕೊಂಡು ಹೋಗ್ಬೋದು ಅಂತ ಪ್ಲಾನ್. ಸೊ ಈ ವ್ಲಾಗ್ ಅಲ್ಲಿ ಆಫ್ ರೋಡ್ ನೋಡ್ತೀರಾ ಅಥವಾ ಪೈಕಾರ ಫಾಲ್ಸ್ ಬಗ್ಗೆ ನೋಡ್ತೀರಾ? ಅಂಡ್ ಒನ್ಸ್ ಮೋರ್ ಸ್ಟೇಗೆ ಒಂದು ಹ್ಯೂಜ್ ಶೌಟ್ ಔಟ್, ಪೆಬ್ರಾಕ್ ಹೆರಿಟೇಜ್ ಇನ್ ಅಂತ OOTY ಸಿಟಿ ಹತ್ರನೇ ಬರುತ್ತೆ ಇದು. ಸೊ ಬನ್ನಿ, ಇವಾಗ ಹುಡುಗರೆಲ್ಲ ಪ್ಯಾಕ್ ಮಾಡ್ಕೊಂತ ಇದಾರೆ ಗಾಡಿ ಮೇಲೆ. ಒಂದು ಗ್ರೂಪ್ ಫೋಟೋ ಒಂದು ತಗೊಂಡ್ಬಿಟ್ಟು ಹೊರಡೋಣ. ತಮಿಳ್ನಾಡು ಪೊಲೀಸ್ ಟೂರಿಸಂಗೆ ಇದು ತಾರೆ ಕೊಟ್ಬಿಟ್ಟಿದ್ದಾರೆ ನೀಲಗಿರಿ ಹಿಲ್ ಟಾಪ್ ಇದು ಪೊಲೀಸ್ ವಿಂಗು. ಕ್ರೇಜ್ ಎಲ್ಲ. ನಾವು ಅನ್ಕೊಂಡಿದ್ದ ಟ್ರೇಲು ಇನ್ನೊಂದು 500 ಮೀಟರ್ಸ್ ಇದೆ, ರೈಟ್ ಸೈಡಲ್ಲಿ ಓಪನ್ ಆಗುತ್ತೆ. ನೋಡೋಣ. ಗೊತ್ತಿಲ್ಲ ನಮಗೆ ಟ್ರೆಂಚ್ ಹಾಕಿದಾರಾ ಇಲ್ವಾ ಅಂತ. ಸೊ ನೋಡಬೇಕು, ಆಮೇಲೆ ಎಲ್ಲಾರನ್ನೂ ಕರ್ಕೊಂಡು ಹೋಗ್ಬೇಕು. ಬಂತು ಸ್ನೇಹಿತರೆ ಟ್ರೇಲು, ಇಲ್ಲೇ ಇದೇ ಓಪನಿಂಗ್. ಮುಚ್ಚ ಏನೋ ಫುಲ್ ಸ್ಲಶ್ ಥರ ಇದೆ. ಫುಲ್ಲು ಸ್ಲಶ್ ಇದೆಯೋ, ಫುಲ್ ಫುಲ್ ಟ್ರೇಲ್ ಅಲ್ಲಿವರೆಗೂ ಸ್ಲಶ್ ಇದೆ. ಏನು ಮಾಡೋಣ, ಹೋಗೋಣ ಬಾ. ಒಳಗೆ ಬನ್ನಿ, ಗಾಡಿ ಬರುತ್ತೆ. ಇರೋ ಇರೋ ಹುಡುಗರು ಬರ್ಲಿ ಮಚಾ. ಹ್ಞೂ, ಎಲ್ಲರೂ ಬರ್ಲಿ ಇರೋ. ಓ, ಎಂಟಿ ಸ್ಟಕ್ಕು.
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ. ಹಾ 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 ಹಾ. ಆ ತಗ್ಗ ನಕ ನಕ್ಕ ನಕ ನಕ್ಕ ನಕ ಅಂತ ಬಂದಿದ್ದೀವಿ ನೋಡೋಣ.
ಹಾಂ ಹೇಳು.
ಆ ಜಿಂಗಲ ಕಾಲ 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 ಆ ಆ ಜಿಂಗಲ ಕಾಲ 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 ಬರ್ರ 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 ಬರ್ರ.
ಲೋ, ಈ ಸ್ಲಶ್ ಇಷ್ಟು ಜನನ ಹಾಕೊಂಡು ಹೋಗೋದು ಬೇಕೇನೋ ಹೋಗೋ ಟೈಮಲ್ಲಿ? ಸೊ ಹುಡುಗರು ಎಲ್ಲ ಬರ್ತೀನಿ ಅಂತ ಅವ್ರೆ, ನೋಡ್ಬೇಕು ಹಿಂಗಾಗತ್ತೆ ಅಂತ.
ಬರ್ರ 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 ಬರ್ರ.
ಬನ್ನಿ ಅಣ್ಣ. ಏನಣ್ಣ ಇದೆಲ್ಲ ಲಡಾಖ್ ಮಾಡ್ತೀರಿ ಅಂತೀರಾ? ಇದೆಲ್ಲ ಏನ್ ಚಾಕ್ಲೇಟು ಅಷ್ಟೇ. ಕಮಾನ್ ಕಮಾನ್ ಮಚ, ಅಲ್ಲಿ ಹೋಗಿ ಕಟ್ಟಾಗತ್ ಮಚ, ರೈಟಲ್ಲೇ ಇರಬೇಕು. ಓ, ಫಸ್ಟು ನಾನು ರೂಟ್ ಮಾಡ್ಕೊಂಡು ಹೋಗ್ತೀನಪ್ಪ.
ಆ
ಏನೋ ಮಚ್ಚ ಇದು ರಾಮಸ್ವಾಮಿ. ಅಯ್ಯಪ್ಪ. ಲೋ ಮಚ್ಚ, ಇಲ್ಲೆಲ್ಲ ಲೆಪರ್ಡ್ ಬಂದ್ರೆ ಏನೋ? ಹಾ.
ಲೈಫಲ್ಲಿ ತೊಂದರೆ, ಪ್ರಾಬ್ಲಮ್ಸು ಬಂದರೆ ಟೆನ್ಷನ್ನು ಯಾತಕ್ಕೆ?
ಓ ಫಕ್.
ಮೈ ಮರೆತು ನೀನೆರಡು ಸ್ಟೆಪ್ ಹಾಕ.
ಆಹಾಹಾ, ಫುಲ್ಲು ಜಾಲಿ.
ಹಿಡ್ಕೊಳ್ಳಪ್ಲ, ಅಕ್ಕಿ ಹಪ್ಳ, ಚಕ್ಲಿ, ನಿಪ್ಪಟ್ಟು, ಪಾಡು ಬಾಳೆ, ಉಪ್ಪಿನಕಾಯಿ ಬೇಕೇ ನನ್ನ, ನಿಂಗೆ ಬೇಕೇ ನನ್ನ? ಪಾಡು ಪಾಡು ಪಪ್ಪಾಡು, ಚಕ್ಲಿ ಕೊಟ್ಬಳೆ ತಿಂದು ನೋಡು, ರಾಗಿ ಮುದ್ದೆ ಉಂಡು ನೋಡು, ಚಗ್ಗಣ ಕಣ್ಣ ಚಚ್ಚಡಿಗಣ್ಣ ಕಣ್ಣ ಕಚ್ಚಡಿಗಣ್ಣ ಕಣ್ಣ.
ಹಿಂಗೋಗಿ ಆ ಪಾಯಿಂಟ್ಗೆ ಹೋಗೋಣ.
ಪಾಡು ಪಾಡು ಪಪ್ಪಾಡು, ಚಕ್ಲಿ ಕೊಟ್ಬಳೆ ತಿಂದು ನೋಡು, ರಾಗಿ ಮುದ್ದೆ ಉಂಡು ನೋಡು, ಗಂಡು ಹೆಣ್ಣು ಎದ್ರಿ ಬರ್ಲಿ ಕುಂತು ನೋಡಣ್ಣ, ಅಲ್ಲಿ ಇಲ್ದರ್ಗೆ ಅಕ್ಕಿ ಹಪ್ಳ ಕೊಟ್ಟು ನೋಡಣ್ಣ. ರಾಗಿ ಮುದ್ದೆ ಮುರಿದು ನೀನು ಬಾಯಿಗೆ ಕಣ್ಣ, ಪಕ್ಕದಲ್ಲಿ ಹಪ್ಳವ ಮುರಿದು ತಿನ್ನಣ್ಣ, ಮಗ್ಲಲ್ಲಿ ಉಪ್ಪಿನಕಾಯಿಯ ನೆಂಟ ನೋಡಣ್ಣ. ಜಗ್ಗಣ ಕಣ್ಣ ಕಣ್ಣ ಜಗ್ಗಣ ಕಣ್ಣ ಚಚ್ಚಡಿಗಣ್ಣ ಕಣ್ಣ ಕಚ್ಚಡಿಗಣ್ಣ ಕಣ್ಣ.
ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬರುತ್ತೆ. ಬೇಡ ಬೇಡ, ಸಾಕು. ಇದೇ ವ್ಯೂ ಪಾಯಿಂಟು. ಮುಂದೆ ಹೋದ್ರೆ ಎಸ್ಟೇಟು ಡಿಪಾರ್ಟ್ಮೆಂಟ್ ಬರುತ್ತೆ.
ಕಿರುನಗೆ ಕಿರುನಗೆ ಹೃದಯದಲ್ಲಿ ಓ, ಮೆಲುನಗೆ ಮೆಲುನಗೆ ಸುಮನದಲ್ಲಿ ಓ, ಕುಡಿನಗೆ ಕುಡಿನಗೆ ಅಡವಿಯಲಿ ಓ, ಭುವನವೇ ನಗುತ್ತಿದೆ ಬೆಡಗಿನಲಿ. ಯಾರದು ಯಾರದು ಚಿನ್ಮಯ ಈ ನಗು, ಯಾರಿಗೆ ಯಾರಿಗೆ ತನ್ಮಯ ಜೀವವೋ, ತಡವರಿಸದ ತಡಸಲದನಿಯೇ ಓ, ಗಿರಿಶಿಖರವು ಮುಡಿಯುವ ಹನಿಯೇ ಓ, ಕೊಳದಲ್ಲಿ ಮಳೆ ಹನಿಗಳ ಬಳೆ, ಮಧುವನದಲ್ಲಿ ಪರಿಮಳದಲೇ.
ಹೇಗಿತ್ತು ಡ್ರೋನ್ ಶಾಟ್ಸು? ಚೆನ್ನಾಗಿತ್ತು ಅನ್ಕೊಂತೀನಿ. ಇವಾಗ ನಾವು OFFROAD location ಬಿಟ್ಟು ಒಂದು ಸ್ವಲ್ಪ ಮುಂದೆ ಬಂದಿದ್ದೀವಿ. ಒಂದು ಚಾಯ್ ಬ್ರೇಕ್ ಕೊಟ್ಟಿದ್ದೀವಿ ಎಲ್ಲರೂ ಟೀ ಕಾಫಿ ಕುಡಿಯೋಕ್ಕೆ. ಸೊ ಟೀ ಕಾಫಿ ಕುಡ್ಕೊಂಡು ಇವಾಗ ಮುಂದೆ ಒಳ್ಳೆ ಫಾರೆಸ್ಟ್ ಸ್ಟ್ರೆಚ್ ಬರುತ್ತೆ. ಸೊ ಅಲ್ಲಿ ಮಾಮೂಲಿ ರೀಲ್ಸ್ ಎಲ್ಲ ಮಾಡ್ಕೊಂಡು ಗುಂಡ್ಲುಪೇಟೆ ಹತ್ರ ಊಟ ಮಾಡ್ಕೊಂಡು ಮನೆಗೆ ಹೋಗೋ ಪ್ಲಾನ್ ಸ್ನೇಹಿತರೆ. ಮಧುಮಲೈ ಟೈಗರ್ ರಿಸರ್ವ್ ಎಂಟ್ರಿ ಆಗ್ತಾ ಇದೀವಿ. ಉಡಗಮಂಡಲಂ ಟು ಬೆಂಗಳೂರು. ಒಂದು ಹುಲಿ ಕಾಣಿಸಿದ್ರೆ ಅವಾಗ ಹೆಂಗಿರತ್ತಲ್ಲ, ಕ್ರಾಸಿಂಗ್ ಆಗ್ಬೇಕು ಸುಮ್ಮನೆ ಸೈಲೆಂಟಾಗಿ. ವಾವ್, ಪ್ಯಾರೆಟ್ಸ್ ಹೋಯ್ತು ಬೈ, ನನ್ ಬಂತು ನಂದು ಇದರಲ್ಲಿ. ಸಖತ್ತಾಗೋಯ್ತು. ಓ ಮೈ ಗಾಡ್, ಇಲ್ಲ ಆಫ್ ಕರ್ನಾಟಕ. ಓ ನಮಸ್ಕಾರ, ನಮಸ್ಕಾರ ಸರ್, thank you.
ಸಬ್ಸ್ಕ್ರೈಬರ್ Lohith, ಬ್ಯಾಂಗ್ಳೂರ್.
ಎಲ್ಲಿದ್ದು? ಬ್ಯಾಂಗ್ಳೂರಾ?
ನೋಡಿದೆ ಅವಾಗಲೇ ಗಾಡಿ ನಿಮ್ಮದು ಅಲ್ವಾ ಅಂತ ಕನ್ಫ್ಯೂಸ್ ಆಯ್ತು, ಬಂದೆ.
ಫ್ಯಾಮಿಲಿ ಜೊತೆ ಬಂದಿದ್ದೀರಾ?
ಹಾಂ
ಸಫಾರಿಗೆ ಕಾಯ್ತಾ ಇದ್ದೀರಾ?
ಹಾಂ, ಇಲ್ಲ, ಒಂದು ಬ್ಯಾಚ್ ಹೋದರು.
ಹೌದಾ, ಓಕೆ.
ಈಗ ನಾನು ತುಂಬ ಸತಿ ಹೋಗಿದ್ದೀನಿ.
ಏನೋ ಸೈಟಿಂಗ್ ಆಯ್ತಂತ?
ಇಲ್ಲ, ಇವತ್ತೇನಿಲ್ಲ.
ಏನಿಲ್ವಾ? ಓಕೆ ಸರಿ ಸರ್, ಬರ್ತೀವಿ, ಬಾಯ್. ಓಪನ್ ಜಿಪ್ಸಿ ಸಫಾರಿದ ಇದು? ಏ ಓ, ಈ ಥರನಾ? ಓ ಹೌದು, ತಮಿಳ್ನಾಡು ಅವ್ರದ್ದು ಹಿಂಗೆ ಇರೋದು. ಓಹೋ, ಹಿಂಗೆ ಆಫ್ ಆಗ್ಬಿಟ್ಟಿದ್ರೆ ಆನೆ ಬಂದಾಗ ಹೆಂಗಿರ್ತಾ ಇತ್ತು ಗೊತ್ತಾ? Shit. So we are exiting Mudumalai tiger reserve. ಏನು ಸೈಟಿಂಗ್ ಆಗಿಲ್ಲ, ಬರೀ ಮನುಷ್ಯರೇ ಇದ್ದಾರೆ ಕಾಡಲ್ಲಿ. ಈಗ ನೆಕ್ಸ್ಟು ಬಂಡೀಪುರ ಅಲ್ಲಿ ನೋಡೋಣ ಸ್ನೇಹಿತರೆ, ಏನಾದರೂ ಕಾಣಬಹುದಾ ಅಂತ. Welcome to Karunadu, Karnataka state. ನಮ್ಮ ರಾಜ್ಯಕ್ಕೆ ನಾವೇ ಸ್ವಾಗತ ತಗೊಂತಾ ಇದ್ದೀವಿ ಸ್ನೇಹಿತರೆ. Welcome to Bandipur. Bandipur, Bandipur, Bandipur. ಏನಿಲ್ಲ ಏನಿಲ್ಲ, ಬಂಡೀಪುರ ಕಾಡಿನಲ್ಲಿ ಏನಿಲ್ಲ. ಹಾಯ್ ಬಾಯ್. ಹಾ, ಹಿಂಗೆಲ್ಲ ಸ್ಲೋ ಮಾಡ್ಕೊಂಬಿಟ್ರಲ್ಲಪ್ಪ ಅವರು. ಕನ್ನಡ ನನ್ನುಸಿರಾಗಿರುವಾಗ ಯಾರು ಏನು ಮಾಡುವರು, ನಮಗಿಂದು ಸೈಟಿಂಗ್ಸ್ ಆಗಲ್ವಲ್ಲೋ. ಜಿಮಿಕಿ ರಿಮ್ಮು ಹೆಂಗೆ ಪೊದೆ ತಿಂದಿದೆ ಅಂದರೆ ಶೇಖ್ ಅಬ್ದುಲ್ಲಾ ಆಗತ್ತೆ ಸ್ನೇಹಿತರೆ. ನೋಡಿ ಇವಾಗ ಶೇಖ್ ಅಬ್ದುಲ್ಲಾ, ನಿಮ್ಮ ಗಾಡಿ ಯಾವಾಗ ಶೇಖ್ ಅಬ್ದುಲ್ಲಾ ಆಗತ್ತೆ ಅವಾಗ ರಿಮ್ಮು ಬೆಂಡಾಗಿದೆ ಅಂತ ಸ್ನೇಹಿತರೆ. So Sheikh Abdullah coming, incoming in 3, 2, 1. Sheikh Abdullah ಏನು ಹೇಳಿ? ಹಾಂ, ಯಾರು ಗುರು ಇದು? ಹಾಂ, ಸೂಪರ್ ಗುರು ನೀನು. ಓ ಏನೋ ಹಿಂಗ್ ಬರ್ತೀಯಲ್ಲೋ.
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನೇನು.
ಎಕ್ಸಿಟೇ ಆಗೋಯ್ತಾ ಗುರು. ನೋ ಲಕ್ ಸ್ನೇಹಿತರೆ, ನೋ ಲಕ್. ಒಂದು ಜಿಂಕೆ ಮರಿನೂ ಕಾಣಿಸ್ಲಿಲ್ಲ. ಲಾರಿ ಅಣ್ಣ ಹೋಗ್ಬಿಡ್ತೀನಣ್ಣ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ಊಟಕ್ಕೆ ನಿಲ್ಲಿಸಿ ಊಟ ಮಾಡಿ. ಜೈ ಅನ್ನೋಬೇಯ. ಇದು ನಮ್ಮ OOTY ರೈಡು. ಸೊ ನೀವು ನಮ್ಮ ರೈಡ್ಸ್ನ ಜಾಯಿನ್ ಆಗಬೇಕು ಅಂತ ಹೇಳಿದ್ರೆ KARUNADU BIKERS CLUB ಅಂತ ಒಂದು ಗ್ರೂಪ್ ಇದೆ ನಮ್ದು. KARUNADU BIKERS ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲಿ ಬಂದು ಒಂದು ಫಾಲೋ ಕೊಡಿ. ಅಪ್ಡೇಟ್ಸು, ಪ್ರತಿ ರೈಡ್ ಡೀಟೇಲ್ಸು ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀವಿ. ನೀವು ನಮ್ಮ ರೈಡ್ಸು ಜಾಯಿನ್ ಆಗ್ಬೋದು, ಮಜಾ ಮಾಡ್ಬೋದು ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from GN Talkies. Good bye.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.